ಬಡವರು, ಕೂಲಿ ಕಾರ್ಮಿಕರು ಹಾಗೂ ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಶಿಕ್ಷಣ ಮತ್ತು ವಸತಿ ಸೌಲಭ್ಯ ಕಲ್ಪಿಸುವ ದೃಷ್ಟಿಯಿಂದ ಇಪ್ಪತ್ತೆರಡು ಕೋಟಿ ರೂ ವೆಚ್ಚದಲ್ಲಿ ವಸತಿ ಶಾಲೆಯನ್ನ ನಿರ್ಮಿಸಲಾಗುತ್ತಿದೆ ಎಂದು ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಹೇಳಿದರು. ತಾಲೂಕಿನ ಅಂಬಳೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸದಾಗಿ ನಿರ್ಮಾಣವಾಗುತ್ತಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಕಟ್ಟಡಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಅವರು ಮಾತನಾಡಿದರು.
ಆ, ಏನು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಅಂಬ್ಲೆ ಹೋಬಳಿಯಲ್ಲಿ ಇದಕ್ಕೆ ನಾವು ಶಂಕುಸ್ಥಾಪನೆ ಕಾರ್ಯಕ್ರಮನ ಇವತ್ತೇನು ಇಟ್ಕೊಂಡಿದ್ದೀವಿ. ಆ, ಈ ಶಾಲೆ ಆಲ್ರೆಡಿ ಒಂದು ಆ, ಒಂದು ರೆಂಟ್ ಕಟ್ಟಡದಲ್ಲಿ ನಡೀತಾ ಇತ್ತು. ಆದರೆ ನಮ್ಮೆಲ್ಲರ ಆಸೆ ಇತ್ತು ಆ, ಆ, ಈ ಒಂದು ಆ, ಕಟ್ಟಡ ನಮ್ಮದೇ ಸ್ವಂತ ಆ, ಕಟ್ಟಡ ಆದರೆ ಒಂದು ಸುಸ ಸುಸ್ ಸುಸಜ್ಜಿತವಾದ ಶಾಲೆ ಆಗುತ್ತೆ ಅಂತ. ಆ, ಇಲ್ಲಿ ಒಂದು ಒಟ್ಟು ಇನ್ನೂರೈವತ್ತು ಮಕ್ಕಳು ಇದರಲ್ಲಿ ಓದಲಿಕ್ಕೆ ಅವರಿಗೆ ಅವಕಾಶ ಇದೆ. ಅದಲ್ದಲೆ ಇದು ಆ, ಇದ್ರದ್ದು ಅಂದಾಜು ಮೊತ್ತ ಒಂದು ಇಪ್ಪತ್ತೆರಡು ಕೋಟಿ ಇದರಲ್ಲಿ ಮಾಡ್ತಾ ಇದ್ದೀವಿ. ಆ, ಈ ಒಂದು ಕಟ್ಟಡ ನಿರ್ಮಾಣ ಆಗ್ ಆಗ್ಲಿಕ್ಕಿದೆ. ಆದರೆ ಸಮಸ್ಯೆ ಏನಾಗಿತ್ತು ಅಂದರೆ ನಮಗೆ ಫಾರೆಸ್ಟಿಂದ ಪರ್ಮಿಷನ್ ಬರ್ದಲೇ ನಾವು ಒಂದು ಆರು ತಿಂಗಳು ಇದಕ್ಕೆ ಕಾಯಬೇಕಾಯಿತು. ತರೀಕೆರೆ ಮತ್ತು ಇದು ಅಪ್ರೂವಲ್ ಆಗಿ ಆರು ತಿಂಗಳ ಮೇಲಾಯಿತು. ಆದರೆ ಮೂಡಿಗೆರೆ ಕ್ಷೇತ್ರ ಆಗಿರೋದ್ರಿಂದ ಅರಣ್ಯ ಸಮಸ್ಯೆಯಿಂದ ನಮಗೆ ಈ ಒಂದು ಫೌಂಡೇಶನ್ ಅಥವಾ ಈ ಶಂಕುಸ್ಥಾಪನೆ ಕಾರ್ಯಕ್ರಮ ಅಥವಾ ಈ ಕಟ್ಟಡ ಶುರು ಮಾಡಲಿಕ್ಕೆ ನಮಗೆ ಸ್ವಲ್ಪ ಸಮಯ ತಗೊಂತು. ಬಟ್ ಆದರೂ ಇವತ್ತು ಆ ಒಂದು ಆ, ಹೋರಾಟನೇ ಅಂತ ಹೇಳ್ಬೋದು. ಅದಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಸೊ ಫೈನಲಿ ನಮ್ಮೆಲ್ಲ ಮಕ್ಕಳು, ಯಾಕಂದರೆ ಈ ಒಂದು ಆ, ಅಂಬೇಡ್ಕರ್ ವಸತಿ ಶಾಲೆ ಅಥವಾ ಮೊರಾರ್ಜಿ ಶಾಲೆ ಅಥವಾ ಆಶ್ರಮ ಶಾಲೆ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ತುಂಬ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲಿದ್ದ ಮಕ್ಕಳೇ ಬಂದು ಓದೋರು. ಆಮೇಲೆ ತುಂಬ ಕೂಲಿ ಕಾರ್ಮಿಕರು ಮಕ್ಕಳು ಬಂದು ಓದ್ತಾರೆ ಈ ಒಂದು ಶಾಲೆಗಳಲ್ಲಿ. ಯಾಕಂದರೆ ಅವರ ಪೋಷಕರದ್ದು ಏನು ಅನಿಸಿಕೆ ಇದೆ ಅಂದರೆ, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗಬೇಕು. ಆದರೆ ಅವರು ಕೂಲಿ ಕಾರ್ಮಿಕರಾಗಿರೋದ್ರಿಂದ ಆ, ಹೆಚ್ಚು ಕಡಿಮೆ ಎಲ್ಲ ತೋಟಕ್ಕೆ ಹೋಗಿ ಕೆಲಸ ಮಾಡ್ತಾರೆ. ಆಗ ಮಕ್ಕಳು ನೋಡ್ಕೊಳ್ಳೋದು, ಪೋಷಣೆ ಮಾಡೋದು ಕಷ್ಟ ಆಗುತ್ತೆ. ಆದರೆ ಈ ಥರ ಶಾಲೆಗಳಲ್ಲಿ ಅವಕಾಶ ಸಿಕ್ಕಿದಾಗ ಮಕ್ಕಳ ಬೆಳವಣಿಗೆ ಮತ್ತೆ ಅವರ ಓದಿಗೆ ಅನುಕೂಲ ಆಗುತ್ತೆ. ಅವ್ರ ಮಕ್ಕಳು ಒಂದು ಒಳ್ಳೆ ಹುದ್ದೆಗೆ ಆ, ಬರಬಹುದು ಅಂತ ಒಂದು ಕನಸು ಕಾಣೋಕ್ಕೆ ಒಂದು ಆ, ಇದು ಒಂದು ಆ, ಅಂದ್ರೆ ಸದುಪಯೋಗ ಆ, ಪೋಷಕರು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಶಾಸಕಿಯಾದಾಗಿಂದ ಮ್ಯಾಕ್ಸಿಮಮ್ ನಾವು ಈ ಮಕ್ಕಳಿಗೆ ಆಕ್ಚುಲಿ ಲೆಟ್ರ್ ಕೊಡೋದು. ಎಲ್ಲ ನಮ್ಮ ಸ್ಥಳೀಯ ಅಮ್, ಅಕ್ಕಪಕ್ಕ ಹಳ್ಳಿಯಲ್ಲಿರೋ ಮಕ್ಕಳೆಲ್ಲ ಜಾಸ್ತಿ ಇದರಲ್ಲೇ ಬಂದು, ಅದು ಸ್ಪೆಷಲಿ ಪೋಷಕರು ಬಂದು ಆಯ್ಕೆ ಮಾಡ್ಕೊತಾರೆ, ಇಲ್ಲ ಸಿಕ್ಸ್ತಿಂದ ನಾವು ಇಲ್ಲೇ ಓದ್ಲಿಕ್ಕೆ ಇಷ್ಟಪಡ್ತೀವಿ ಅಂತ. ಈಗೆಲ್ಲ ಗೌರ್ಮೆಂಟ್ ಶಾಲೆಗಳಲ್ಲೂ ಹಳ್ಳಿಗಳಲ್ಲಿ ಕಡಿಮೆ ಆಗ್ತಾ ಇದೆ, ಅಂದ್ರೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿರೋದು ಯಾಕಂದ್ರೆ ಈ ತರ ಒಳ್ಳೆ ಶಾಲೆಗಳು ಓಪನ್ ಆಗಿರೋದ್ರಿಂದ. ಸೊ ಆದಷ್ಟು ನಾವು ಈ ಶಾಲೆಗಳಿಗೆ ಒತ್ತು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನನಗೆ ಆಸೆ ಇದೆ, P U C, first P U, second P U ಕೂಡ ಈ ಶಾಲೆಗಳಲ್ಲಿ ಬರಬೇಕು ಅಂತ. ಆಗ ಸಿ ಇ ಟಿ ಮತ್ತು ನೀಟ್ ಟ್ರೈನಿಂಗಿಗೆ ಅನುಕೂಲ ಆಗುತ್ತೆ ಅಂತ.
ಈ ಸಂದರ್ಭದಲ್ಲಿ ಅಂಬಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೊಡ್ಡೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆವಿ ಸೋಮಶೇಖರ್, ಗ್ಯಾರಂಟಿ ಪ್ರಾಧಿಕಾರದ ಸದಸ್ಯ ಬಸವರಾಜ್, ಕಾಂಗ್ರೆಸ್ ಅಂಬಳೆ ಹೋಬಳಿ ಅಧ್ಯಕ್ಷ ವಿಜಯ್ ಕುಮಾರ್, ಮುಖಂಡರಾದ ದಾಸೇಗೌಡ, ಓಂ ಪ್ರಕಾಶ್, ಸಮಾಜ ಕಲ್ಯಾಣ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.